ಇವತ್ತೊಂದು ಭಾರಿ ಒಳ್ಳೆ ಸಾರು ಮಾಡ್ತಾಯಿದ್ದೆ. ನಾವು ತುಳುವಲ್ಲಿ ಪುಲ್ಪು ಅಂತ ಹೇಳ್ತೇವೆ, ಹಾಗೆಯೇ ಆರೋಗ್ಯಕ್ಕೂ ಭಾರಿ ಒಳ್ಳೆಯದು. ಅದೆಂತ ಅಂದರೆ ಕೋಕಂ ರಸಂ, ನಾವು ಪುನರ್ಪುಳಿ ಸಾರು ಅಂತ ಹೇಳ್ತೇವೆ. ಅದಕ್ಕೆ ಅದರ ಸಿಪ್ಪೆಯನ್ನು ನಾವು ಬೇಸಿಗೆಯಲ್ಲಿ ಒಣಗಿಸಿ ಇಡ್ತೇವೆ. ಇದು ಈ ಸಲದಲ್ಲ, ಹೋದ ಸಲದ ಸಿಪ್ಪೆ ಆಯಿತಾ. ಹಾಗಾಗಿ ಒಳ್ಳೆ ಒಣಗಿದೆ, ಹಾಗೆಯೇ ತುಂಬ ಖಡಕ್ಕಾಗಿ ಇದೆ ಹುಳಿ ಕೂಡ. ಮೊದಲು ಅದನ್ನು ಚೆಂದ ಮಾಡಿ ತೊಳೆದು ಅದನ್ನು ಒಣಗಿಸಿರ್ತೇವಲ್ಲ, ಧೂಳೆಲ್ಲ ಇರ್ತದೆ, ಚೆಂದ ಮಾಡಿ ತೊಳೆದು ಸ್ವಲ್ಪ ನೀರಲ್ಲಿ ಹಾಕಿ ಒಂದು ಕುದಿ ಬರಿಸಬೇಕು. ಅಥವಾ ಒಳ್ಳೆ ಕುದಿದ ಬಿಸಿ ನೀರು ಹಾಕಿದರೂ ಆಗ್ತದೆ, ಆದರೆ ಕುದಿ ಬರಿಸಿದರೆ ಒಳ್ಳೆಯದು. ಅದರ ಹುಳಿ ಅದರ ಇದೆಲ್ಲ ಬಿಡ್ತದೆ ನೀರಲ್ಲಿ. ಅದಕ್ಕೆ ನಾನಿಲ್ಲಿ ಕುದಿಸಿ ತಣ್ಣಗಾಗಲಿಕ್ಕೆ ಇಟ್ಟಿದ್ದೇನೆ. ತಣ್ಣಗೆ ಒಂದು ಉಗುರು ಬಿಸಿ ಆಗುವಾಗಲೇ ನಾನಿಲ್ಲಿ ಅದನ್ನು ಹಿಸುಕ್ತಾ ಇದ್ದೇನೆ. ಅದನ್ನು ಚೆಂದ ಮಾಡಿ ಹಿಸುಕಬೇಕು. ಹಿಸುಕಿ ಅದರ ಬಣ್ಣ ಹುಳಿ ಎಲ್ಲ ಬಿಡಬೇಕು. ಇದೊಂಥರ ಕಲ್ಲರ್ ಅಷ್ಟೊಂದು ಡಾರ್ಕ್ ಇಲ್ಲ, ಯಾಕೆಂದರೆ ಇದು ಹೋದ ಸಲದಲ್ವ, ಹಾಗಾಗಿ. ಆನಂತರ ಅದರ ಕಸವನ್ನೆಲ್ಲ ತೆಗೆದು ಬರೀ ಅದರ ನೀರನ್ನು ಒಂದು ಪಾತ್ರೆಗೆ ಈ ರೀತಿ ಸೋಸ್ಕೊಂಡ್ರೂ ಆಗ್ತದೆ, ಅಥವಾ ಈ ರೀತಿ ಮೇಲಿಂದ ಹಾಕಿದರೂ ಆಗ್ತದೆ. ಎಲ್ಲವನ್ನು ಒಂದು ಪಾತ್ರೆಗೆ ಹಾಕಬೇಕು. ತಣ್ಣಗೆ ಆದಷ್ಟು ಹಿಂಡಲಿಕ್ಕೆ ಒಳ್ಳೆಯದಾಗ್ತದೆ. ಬಿಸಿ ಬಿಸಿ ಹಿಂಡಿದರೆ ಎಲ್ಲ ಹೋಗ್ತದೆ. ಮತ್ತು ಒಂದು ಎರಡು ಸಲ ಅದಕ್ಕೆ ನೀರು ಹಾಕಿ ಮತ್ತು ಈ ರೀತಿ ತೆಗಿಬೇಕು. ಅದರ ಹುಳಿ ಎಲ್ಲ ಎಲ್ಲ ಬರಲಿ ನಮಗೆ ಸಾರಿಗೆ ಅಂತ ನಾನೊಮ್ಮೆ ನೀರು ಕೂಡ ಹಾಕಿ ಈ ರೀತಿ ಅದನ್ನು ಹಿಸುಕಿ ಹಿಂಡ್ತಾ ಇದ್ದೇನೆ. ನಂತರ ಇದನ್ನೀಗ ಕುದಿ ಬರಲಿಕ್ಕೆ ಇಡುವುದು. ಕುದಿ ಬರಲಿಕ್ಕೆ ಇಡುವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ತುಂಬ ಹುಳಿ ಇದ್ದರೆ ಬೆಲ್ಲ ಕೂಡ ಸೇರಿಸಲಿಕ್ಕುಂಟು, ತುಂಬ ಹುಳಿ ಇದ್ದರೆ ನೋಡ್ಕೊಂಡು ಬೆಲ್ಲ ಸೇರಿಸಿ. ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೊಂದು ಇಷ್ಟು ಬೆಲ್ಲ ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ಮುಕ್ಕಾಲು ಸ್ಪೂನಷ್ಟು ನಾನು ಪೆಪ್ಪರ್ ಹುಡಿ ಹಾಕ್ತಾ ಇದ್ದೇನೆ. ಪೆಪ್ಪರ್ ಹುಡಿ ಹಾಕಬೇಕು, ಮೆಣಸಿನ ಹುಡಿಗಿಂತ ಉಂಟಲ್ಲ, ಇದಕ್ಕೆ ಪೆಪ್ಪರೇ ಹಾಕಿದರೆ ಒಳ್ಳೆಯದು, ಒಳ್ಳೆ ಟೇಸ್ಟ್ ಕೊಡ್ತದೆ. ಇದೆಲ್ಲವನ್ನು ಹಾಕಿ ಮಿಕ್ಸ್ ಮಾಡಿ ಒಮ್ಮೆ ನೋಡಬೇಕು. ತುಂಬ ಹುಳಿ ಇದ್ದರೆ ಬೆಲ್ಲ ಜಾಸ್ತಿ ಹಾಕಬೇಕಾಗ್ತದೆ. ನಾನು ಹಾಕಿದ ಬೆಲ್ಲ ತೋರಿಸಿದ್ದೇನಲ್ಲ. ಹಾಗೆಯೇ ಈ ಸಾರು ಕುದೀತಾ ಇರುವಾಗ ಈಚೆ ಕಡೆ ಇದಕ್ಕೆ ಒಗ್ಗರಣೆ ರೆಡಿ ಮಾಡೋದು. ಒಗ್ಗರಣೆಗೆ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಅಷ್ಟೇ ಹಾಕಲಿಕ್ಕೆ, ಅಷ್ಟೇ ಹಾಕಿದರೆ ಸಾಕು, ಸಖತ್ತಾಗಿರ್ತದೆ ಅದೇ. ಸಾರು ಕುದೀತಿರುವಾಗ ಒಗ್ಗರಣೆ ಹಾಕಿದರೆ ಆಯಿತು. ಕೊನೆಗೆ ಇದು ಆಪ್ಷನಲ್, ಬೇಕಾದರೆ ಮಾತ್ರ ಕೊತ್ತಂಬರಿ ಸೊಪ್ಪು ಹಾಕಬೇಕು, ಇಲ್ಲಾಂದರೆ ಪರವಾಗಿಲ್ಲ. ಪುನರ್ಪುಳಿ ಸಾರಿಗೆ ಬೇಕು ಅಂತಿಲ್ಲ, ನಾನೊಂದು ಒಳ್ಳೆ ಫ್ಲೇವರಿಗೋಸ್ಕರ ಹಾಕಿದ್ದೇನೆ ಅಷ್ಟೇ. ಈಗ ಪುಲ್ಪು ಪುಲ್ಪು ಭಾರಿ ಒಂದೊಳ್ಳೆ ಸಾರು ರೆಡಿ ಆಯಿತು. ಇದಕ್ಕೆ ಒಂದು ಮೀನು ಫ್ರೈ ಇದ್ದರೆ ಭಾರಿ ಒಳ್ಳೆ ಒಂದು ಊಟ. ಹಾಗೇನೆ ಇದು ಪಿತ್ತಕ್ಕೆಲ್ಲ ಭಾರಿ ಒಳ್ಳೆಯದು ಪುನರ್ಪುಳಿ ಸಾರು ಅಂತ. ಹಾಗೆ ಇವತ್ತು ನಮಗೆ ಕುಚ್ಚಲಕ್ಕಿಗೆ ಪುನರ್ಪುಳಿ ಸಾರು ಮತ್ತು ಮೀನು ಫ್ರೈ ಇದೆ. ಸೂಪರ್ ಆದೊಂದು ಊಟ.